ಸ್ನೇಹಿತರೆ ನಮಸ್ಕಾರ. ಇಂದು ನಮ್ಮ ಜೊತೆಗಿದ್ದಾರೆ ಸೈಯದ್ ಸಾದಿಕ್ ಅಂತ. ಅವರು disc L4 L5 disc problem ಆಗ್ಬಿಟ್ಟು ಸೊ ಅವ್ರಿಗೂ ಸರ್ಜರಿ ಹೇಳಿದ್ರು. 3 ತಿಂಗಳು ಮುಂಚೆಯಿಂದನೂ ಅವ್ರಿಗೆ ಪೈನ್ ಇದೆ. ಅವ್ರಿಗೆ ಇವಾಗ ನಮ್ಮ ಹಾಸ್ಪಿಟ್ಲಿಗೆ ಬಂದ್ರು. ಜಸ್ಟ್ ಲಾಸ್ಟ್ ವೀಕ್ ಬಂದಿದ್ರು, 15 ದಿನದ ಮುಂಚೆ. ಒಂದಿನ ಟ್ರೀಟ್ಮೆಂಟ್ ಕೊಟ್ಟಿದೆ. ಟ್ರೀಟ್ಮೆಂಟ್ ಕೊಟ್ಮೇಲೆ ಅವ್ರಿಗೆ ಆಲ್ಮೋಸ್ಟ್ ಒಂದು 80% ಪೈನ್ ಎಲ್ಲ ಕಮ್ಮಿ ಆಗಿತ್ತು. ಮತ್ತೆ ಮೊನ್ನೆ ಎಲ್ಲ ಮಂಚ ಹತ್ತಿ ಬಿದ್ರಂತೆ. ಬಿದ್ಮೇಲೆ ಸ್ವಲ್ಪ ನೋವು ಒಂಚೂರು ಕಾಣಿಸ್ಕೊಂಡಿದೆ ಮೀನ್ಕಂಡ ಹತ್ರ, ಅದಕ್ಕೆ ಬಂದಿದ್ರು. ಇವತ್ತು ಜಸ್ಟ್ ಒಂದು ಸ್ಮಾಲ್ ಒಂದು 20% ಟ್ರೀಟ್ಮೆಂಟ್ ಮಾಡಿದೀನಿ, ಕಂಪ್ಲೀಟ್ ಆಗಿ ಸರಿಯಾಗಿದೆ. ಅವರ ಒಂದು ಅನುಭವ ಹೆಂಗಿದೆ ಆ ತರ ಒಂದು ವಿಡಿಯೋನ ಶೇರ್ ಮಾಡೋಣ. ನಮಸ್ಕಾರ ಸರ್. ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿ.
ಸೈಯದ್ ಸಾದಿಕ್ ಅಂತ ನಾನು ಹರಿಹರದಿಂದ ಬಂದಿದ್ದೀನಿ, ದಾವಣಗೆರೆ ಜಿಲ್ಲೆ ನಮ್ಮದು, ಹರಿಹರ ತಾಲೂಕು.
ಹ್ಮ್ ಹ್ಮ್
ನಾನು ಹಿಂಗೆ ಗಾಡಿಯಾಗ ಬಿದ್ದಿದ್ದೆ.
ಹ್ಮ್
ಗಾಡಿಯಾಗ ಬಿದ್ಮೇಲೆ ಕಾಲು ಜಾಸ್ತಿ ಉರಿದ್ದೆಲ್ಲ, ಹಾಗಾಗಿ ನಂದು L4 L5 ಒಳಗೆ ನರಗಳು ಬಲ್ಜ್ ಆಗಿದ್ವು.
ಹ್ಮ್ ಹ್ಮ್
ಡಾಕ್ಟ್ರ್ ಅಲ್ಲಿ ತೋರಿಸಿದ್ರೆ ಭಾಳ ಸುಮಾರು 3-4 ಕಡೆ ತೋರಿಸಿದ್ದೆ. ಒಬ್ರು ಆಪರೇಷನ್ ಅಂದ್ರು, ಒಬ್ರು ಆಯುರ್ವೇದಿಕ್ ಒಳಗೆ ತೋರಿಸಿದ್ದೆ, ಅವ್ರೇನೋ ಟ್ರೀಟ್ಮೆಂಟ್ ಕೊಟ್ಟರು, ಸರಿ ಹೋಗಿದ್ದಿಲ್ಲ. ಮತ್ತು ಯೂಟ್ಯೂಬ್ ಮುಖಾಂತರ ನೋಡಿ ಡಾಕ್ಟರ್ ಸರ್ ಹತ್ರ ಬಂದೆ.
ಹ್ಮ್
ಈಗ ಬೆಟ್ರ್ ಇದೆ, ಭಾಳ 80% ಇದೆ.
ಹ್ಮ್ ನಿಮ್ಗೆ ನೋವು ಹೆಂಗ್ ಸ್ಟಾರ್ಟ್ ಆಯ್ತು? ಬೈಕಲ್ಲಿ ಬಿದ್ದ ತಕ್ಷಣ ಸ್ಟಾರ್ಟ್ ಆಯ್ತಾ ಅಥವಾ?
ಬೈಕಲ್ಲಿ ಬಿದ್ದಾಗ ಅಷ್ಟು ಇದು ಅನ್ಸಲ್ಲ. ನೆಕ್ಸ್ಟ್ ಮಾರನೇ ದಿವಸ ಸ್ವಲ್ಪ ಚಲೋ ಸರ್. ಹಿಂಗೆ ಎಲ್ಲಾದ್ರೂ ವೇಟ್ ಇಟ್ರೆ ಇಲ್ಲಾಂದ್ರೆ ಎಲ್ಲ ನಡ್ತಾ ಬೀಳೋದು ಹಿಂಗಾಗತ್ತಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಈಗ ಸ್ಟೇರ್ ಕೇಸ್ ಹತ್ತಬೇಕಾದ್ರೆ ಸ್ವಲ್ಪ ಏನಾದ್ರು ಸ್ಲಿಪ್ ಆತಂದ್ರೆ ಟ್ವಿಸ್ಟ್ ಆಗ್ತಿತ್ತು ಕಾಲು, ಹಂಗಾಗಿ ರೈಟ್ ಕಾಲು ಸರ್.
ಯಾವ ಕಾಲು? ಅಂದ್ರೆ ಇದು ಆಂಕಲ್ ಟ್ವಿಸ್ಟ್ ಆಗ್ತಿತ್ತಾ?
ಆಂಕಲ್ ಅಲ್ಲ, ಈಗ ಆಂಕಲ್ ಟ್ವಿಸ್ಟ್ ಆದ ತಕ್ಷಣನೇ ಇಲ್ಲಿ ಕಡೆ ಎಲ್ಲ ನರಗಳು ನೋವು ಬರೋದು.
ಓಕೆ.
KNEE PAIN, ನೀಯಿಂದ ಹಿಂದೆ ಇಲ್ಲ ನೋವು ಬರೋದು.
ಹ್ಮ್ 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 ನಿಮಗೆ ನೋವು ಸೊಂಟದಿಂದ ಪಾದವರೆಗೂ ಬರ್ತಿತ್ತಾ ಅಥವಾ?
ಫಸ್ಟ್ ಬಿದ್ದಾಗಿಂದ ಸೊಂಟದಿಂದ ಪಾದಾಗಿಂದ ಬರತ್ತಿತ್ತು.
ಹ್ಮ್
ಆಮೇಲೆ ನಿಮ್ ಕಡೆ ಫಸ್ಟ್ ಟೈಮ್ ಬಂದೆ ಟ್ರೀಟ್ಮೆಂಟ್ ತಗೊಂಡೆ ಎಲ್ಲ ಸೊಂಟ ನೋವು ಎಲ್ಲ ಹೋಗುತ್ತೆ.
ಹ್ಮ್ ಹ್ಮ್
ಸೊಂಟದಿಂದ ಎಲ್ಲ ಇಲ್ಲಿ ಎಳಿತಿತ್ತು, ಸೆಳ್ತಾ ಬರ್ತಿತ್ತು, ಸೊಂಟದಿಂದ ಹೋತು.
ಹ್ಮ್
ಇದನ್ನು ಸರಿ ಇತ್ತು. ನಾ ಮತ್ತೆ ಬಿದ್ಮೇಲೆ ಸ್ವಲ್ಪ ನೀ ಪೇನ್ ಇಂದ ಚಾಲಾಗಿದೆ.
ಓಕೆ ಓಕೆ ಓಕೆ. ಇದು ಡಿಸ್ಕ್ ಪ್ರಾಬ್ಲಮ್ ಆಗಿ ನೀವು MRI ಮಾಡಿಸಿದ್ಮೇಲೆ ಗೊತ್ತಾಯ್ತು?
MRI ಮಾಡಿಸಿದ್ಮೇಲೆ ಗೊತ್ತಾಯ್ತು.
ಓಕೆ, ಡಿಸ್ಕ್ ಪ್ರಾಬ್ಲಮ್ ಇರೋದ್ರಿಂದ ಹಿಂಗಾಗಿದೆ ಅಂತ. ಓಕೆ, ಆಮೇಲೆ ಹಾಂ ಹಾಂ ಎರಡು ಸರಿ ಮಾಡಿಸಿದ್ರಾ?
ನೋವು ಮೊದ್ಲೇನೆ ಇತ್ತು. 2 ಸತಿ MRI ಮಾಡಿಸಿದೆ, 2 ಸತಿ ಮಾಡಿಸಿದೆ 3 ತಿಂಗಳಲ್ಲಿ.
3 ತಿಂಗಳಲ್ಲಿ? ಓಕೆ.
ಒಂದ್ ಕಡೆ ಶಿವಮೊಗ್ಗ ಕಡೆ ಹೋದೆ, MRI screening ಅಂತ ಅವ್ರು ಮಾಡಿದ್ರು.
ಹಾಂ ಹಾಂ
ಮತ್ತೆ ಇಲ್ಲಿ ಇವ್ರು ಮಾಡಿದ್ರು T1 T2 ಏನೋ ಪ್ರಾಬ್ಲಮ್ ಈ ಕಡೆ ಬಂದಿದೆ, ಮತ್ತೆ ಈ ಕಡೆ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಡಾಕ್ಟರ್.
ಹಾಂ ಹಾಂ ಓಕೆ.
ಓಕೆ, ಅದು ನೀವು ಆಕ್ಚುಲಿ ನಿಮ್ ವೃತ್ತಿ ಬಂದು ಏನ್ ಮಾಡ್ತೀರ? ಅದು ಹೆಂಗೆ ನಿಮ್ಗೆ ಕಷ್ಟ ಆಗ್ತಿತ್ತ ಇದು ಈ ತರ
ಕೆಲಸ ಮಾಡಿ ಈಗ ಎಲ್ಲ ಜಾಸ್ತಿ ಫಾಸ್ಟ್ ನಡೆಯಂಗಿಲ್ಲ.
ಹಾ,
ಇಲ್ಲ ಸ್ವಲ್ಪ ಜಲ್ದಿ ಏನಾದ್ರು ಐತಂತ ಬಸ್ ಗೀಸ್ ಹತ್ತಕ್ ಓಡಾಡಕ್ ಹೋಗಿ ಗೊತ್ತಾಗಲ್ಲ, ಹಂಗೆ ಕಾಲ್ ಟ್ವಿಸ್ಟ್ ಆಗ್ಬಿಡುತ್ತೆ. ಇಲ್ಲೆಲ್ಲ ನೋವು ಬಹಳ ಬರುತ್ತೆ. ಅವಾಗ
ನೀವು ನಿಂತ್ಕೊಂಡ್ ಮಾಡೋ ಕೆಲಸನ ಕುತ್ಕೊಂಡ್ ಮಾಡೋ ಕೆಲಸ?
ಕುತ್ಕೊಂಡ್ ಮಾಡೋ ಕೆಲಸ.
ನಿಮ್ದು ಕುತ್ಕೊಂಡ್ರೆ ಪೇನ್ ಬರ್ತಿತ್ತ?
ಕುತ್ಕೊಂಡ್ರೆ ಈ ಕಡೆ ಎಲ್ಲ ಪೇನ್ ಬರ್ತಿತ್ತು ಫುಲ್.
ಹಾ ಹಾ,
ಈಗ ಕುತ್ಕೊಂಡ್ರೆ ಪೇನ್ ಗೀನ್ ಏನು ಇಲ್ಲ.
ಓಕೆ. ನೀವು ಕುತ್ಕೊಂಡ್ರೆ ಎಷ್ಟೊತ್ತು ಕುತ್ಕೊಂಡ್ರೆ ಪೇನ್ ಬರುತ್ತಾ ಇಲ್ಲ?
ಇಲ್ಲ ಇಲ್ಲ, ಈಗ ಏನು ಪೇನ್ ಇಲ್ಲ.
Okay okay.
First ಏನಿತ್ತಲ್ಲ ಪೇನ್ ಬರ್ತಿತ್ತು. ಪೇನ್ ಬಂದಾಗ ಇಲ್ಲಿಂದ ನೋವು ಬರ್ತಿತ್ತು.
ಹ್ಮ್ ಹ್ಮ್. ಎಲ್ಲಿಂದ?
ಫಸ್ಟ್ ಇಲ್ಲಿಂದ ಈ ಕಡೆ ಸೊಂಟದಿಂದ ಈ ಕಡೆಯಿಂದ ಫುಲ್ ನೋವು ಬರ್ತಿತ್ತು.
ಓಕೆ ಓಕೆ.
ಒಂದ್ 10-10 ನಿಮಿಷಕ್ಕೆ ಇದು ಮಾಡ್ತಾ ಇರ್ಬೇಕಿತ್ತು, ನಿಂದಿರ್ಬೇಕಿತ್ತು.
ನಿಂತಾಡ್ಬೇಕು, ನಿಂತು ಸ್ವಲ್ಪ ಬೆಂಡ್ ಮಾಡ್ಕೊಂಡು ಫ್ರೀ ಮಾಡ್ಕೋಬೇಕು.
ಬೆಂಡ್ ಮಾಡ್ಕೊಂಡು ಫ್ರೀ ಮಾಡ್ಕೊಂಡು ಮತ್ತೆ ಕೆಲಸ ಮಾಡ್ಬೇಕಿತ್ತು.
ಓಕೆ.
ಈಗ ಆ ತರ ಏನು ಇಲ್ಲ.
ಹ್ಮ್
ಮತ್ತೆ ವೇಟ್ ಒಂದ್ 5-6 ಕೆಜಿನೂ ಎತ್ತಂಗಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಎತ್ತಿದ್ರೆ ಬಹಳ ನೋವು ಬರೋದು. ಈಗ ಆ ತರ ಏನಿಲ್ಲ.
5-6 ಕೆಜಿ ಇರ್ತೀರ? ಎಷ್ಟು ಬರೀ 5-6 ಕೆಜಿ ಇರ್ತೀರ?
5-6 ಕೆಜಿ ಜಸ್ಟ್ ಬರೇ ಒಂದ್ 5-6 ಕೆಜಿ. ಒಂದ್ ಕ್ಯಾರಿ ಬ್ಯಾಗ್ ಸಹಿತ ನೋಡಿ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೀನಿ.
ಹಾ ಹಾ ಹಾ
ಒಂದ್ ಫ್ರೂಟಿಂದಾಗ್ಲಿ ಏನಾದ್ರಾಗ್ಲಿ ಒಂದ್ ಹಿಟ್ಟಿಂದ ಆಗ್ಲಿ ಎತ್ಕೊಂಡ್ ಹೋಗಕ್ ಆಗ್ತಿದ್ದಿಲ್ಲ, ಮೇಲೆ ಹಂಗ ಆಗ್ತಿತ್ತು, ಬಹಳ ನೋವು ಬರ್ತಿತ್ತು.
ಹಾ ಹಾ.
ಇಲ್ಲೆಲ್ಲ ನರಗಳು ಎಳೆಯುವ.
ಓಕೆ. ನಿಮ್ಗೆ ಇದು ಸರ್ಜರಿ ಮಾಡಿಸ್ಬೇಕಂದ್ರೆ ಯಾಕೆ ಸರ್ಜರಿ ಬೇಡ ಅನ್ಸುತ್ತೆ?
ಸರ್ಜರಿ ಬಹಳ ಜನ ಅಡ್ವೈಸ್ ತೊಗೊಂಡ್ವಿ ಹಂಗೆ.
ಹ್ಮ್
ಒಬ್ರು ಬ್ಯಾಡೆ ಬೇಡ ಸರ್ಜರಿ ಯಾವ್ದೇ ಕಾರಣಕ್ಕೆ ಮಾಡಿಸ್ಬೇಡ್ರಿ, ಬೇರೆ ಕಡೆ ಹುಡುಕ್ರಿ ಏನಾದ್ರು ಸಿಕ್ತು ಅಂತ.
ಹ್ಮ್.
ಹಂಗೆ ನೋಡ್ತಾ ಇದ್ದಾಗ ಯೂಟ್ಯೂಬ್ ಒಳಗೆ ನಿಮ್ದೊಂದು ಇದು ಸಿಕ್ತು ಲಿಂಕ್.
ನಿಮ್ಗೆ ಯಾಕೆ ಸರ್ಜರಿ ಬೇಡ ಅನಿಸ್ತ?
ಸರ್ಜರಿ ಬಹಳ ಜನ ಫೇಲ್ ಆಗಿದೆ ಸರ್ಜರಿ ಅಂದ್ರೆ.
ಹಾ ಹಾ.
ಕೆಲವರು ಮಣಿಪಾಲಿಗೆ ಹೋಗ್ ಬಂದವರು ಹೇಳಾರೆ ಫೇಲ್ ಆಗಿದೆ ಅಂತ.
ಹ್ಮ್
ಸ್ವಲ್ಪ ಜನ ಹುಬ್ಳ್ಯಾಗ ಟ್ರೀಟ್ಮೆಂಟ್ ತಂದಿದ್ರು, ನಮ್ಕಿಂತ ಸೀನಿಯರ್ ಪರ್ಸನ್ ಅವರಿಗೆ ಒಂದು ಅಭಿಪ್ರಾಯ ತಗೊಂಡ್ವಿ ಅವ್ರದ್ದು.
ಹ್ಮ್ ಹ್ಮ್
ಅವರು ಬೇಡ ಅಂದ್ರು, ಯಾವ್ದೇ ಕಾರಣಕ್ಕೂ ಸರ್ಜರಿ ಮಾತ್ರ ಮಾಡಬೇಡ, ಬಹಳ ಜನ ಫ್ಲಾಪ್ ಆಗಿದೆ, ಒಂದು 10% ಚೆನ್ನಾಗಾಗತ್ತೆ, 90% ಬಹಳ ಜನ ಸರ್ಜರಿ ಸಕ್ಸಸ್ ಆಗಲ್ಲ ಅಂದ್ರು.
ಹೌದು. ಹ್ಮ್. ದುಡ್ಡು ಖರ್ಚು ಈ ಕಡೆ ಮತ್ತೆ ಏನೋ ಪ್ರಾಬ್ಲಮ್ ಆಯ್ತು
ದುಡ್ಡು ಖರ್ಚು ಈ ಕಡೆ ಮತ್ತೆ ಪ್ರಾಬ್ಲಮ್ ಆತಂದ್ರೆ ಮುಂದೆ ಗುಂಪಾಗ್ತದೆ ಬಹಳ.
ಅಂದ್ರೆ ಕಾಸು ಪೂರ್ತಿ ಇದಾಗುತ್ತೆ ಅಂತ. ನಾನು ಇನ್ನೊಂದು ವಿಡಿಯೋ ಹನುಮಂತಪ್ಪ ಅವ್ರದ್ದೊಂದು ವಿಡಿಯೋ ಹಾಕಿದ್ದೀನಿ ಸರ್. ಅವ್ರಿಗೆ 4 ವರ್ಷ ಸರ್ಜರಿ ಆಗಿ ಅವ್ರಿಗೆ ಜಸ್ಟ್ 2 ದಿನ ಇರಿ ಹಾಸ್ಪಿಟಲ್ ಅಲ್ಲಿ, ಆಮೇಲೆ ಸರ್ಜರಿ ಮಾಡ್ಬಿಟ್ಟು 3ನೇ ದಿನ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿ ಮನೆಗೆ ಹೋದ್ಮೇಲೆ ಕಂಪ್ಲೀಟ್ ಕಾಲಿಲ್ಲ. ಆಮೇಲೆ 3 ತಿಂಗಳವರೆಗೂ ವೇಟ್ ಮಾಡಿ ನೋಡೋಣ ಅಂತೇಳಿ 3 ತಿಂಗಳಿದ್ರು ಇಲ್ಲ, 6 ತಿಂಗಳಿದ್ರು ಇಲ್ಲ. ಆಮೇಲೆ ಇನ್ನೊಂದು ಸರ್ಜರಿ ಮಾಡಿ ಕೇಳಿದ್ರೆ ಇನ್ನೊಂದು ಸರ್ಜರಿ ಮಾಡ್ಬೇಕು ಅಂತ ಹಿಂಗೆ ಸರ್ಜರಿ ಮೇಲೆ ಸರ್ಜರಿ ಮಾಡಿ ಅವರು ಹೊಲ ಎಲ್ಲ ಮಾರ್ಕೊಂಡ್ರು. ಇವಾಗ ಕೆಲಸನೂ ಇಲ್ಲ, ದುಡಿಯಕ್ಕಾಗಂಗಿಲ್ಲ, ಈ ಕಡೆ ದುಡಿಮೆನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ, ಈ ಕಡೆ ಆರೋಗ್ಯನೂ ಇಲ್ಲ ಅನ್ನಂಗಾಗಿ ಈ ತರ ಒಂದು ರಿಯಲಿಸ್ಟಿಕ್ ಅನುಭವಗಳನ್ನ ನಾವು ಇದು ಮಾಡ್ಕೊಂಡಿರ್ತೀವಿ. ಸರ್, ನಿಮ್ಗೆ ಆಮೇಲೆ ಈ ನಮ್ಮ ಹಾಸ್ಪಿಟಲ್ ಬಗ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ಒಂದು ಯೂಟ್ಯೂಬ್ ಒಳಗೆ ಹುಡ್ಕೋಬೇಕಾದ್ರೆ ಸೇಮ್ ಪ್ರಾಬ್ಲಮ್ ಅವರು ಈ ಕಡೆ ಕೊಟ್ಟರು ಕೂಡ್ಲಿಗೆ ಇರ್ಬೋದು ಅವ್ರು ಮೋಸ್ಟ್ಲಿ.
ಹಾ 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 ಕರೆಕ್ಟ್.
ಅವರು ಸೇಮ್ ಪ್ರಾಬ್ಲಮ್ ಹೇಳಿದ್ರು.
ಹಾ ಹಾ
ಹೊಲ್ದಾಗ ಕೆಲಸ ಮಾಡ್ತಿದ್ರಂತೆ ಅವರು, ಆಮೇಲೆ ಮಾಡಕ್ ಆಗ್ತಿದ್ದಿಲ್ಲ. ಫಸ್ಟ್ ಸತಿ ಇಂಜೆಕ್ಷನ್ ತಗೊಂಡ್ ಹೋದಾಗ 80% ಸರಿ ಆತಂತ ಆಮೇಲೆ ಅವ್ರು ಹೇಳಿದ್ರು.
ಹಾ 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 ಹಾ
ಆ ವಿಡಿಯೋ ಮುಖಾಂತರ ಸೇಮ್ ಪ್ರಾಬ್ಲಮ್ ಅವ್ರದ್ದು L4 L5 ಮತ್ತೆ T1 ಇದೇ ಪ್ರಾಬ್ಲಮ್ ಬಂದ್ರು.
ಹಾ ಹೌದು ಹೌದು. ಹ್ಮ್
ಅದಾದ ನಂತರ ಆ ಕಡೆ ಸೈಡ್ ಅವರೇ KB ಕೆಲಸ ಮಾಡ್ತಿದ್ರು ಮೋಸ್ಟ್ಲಿ.
ಹ್ಮ್ ಹಾ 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 ಹಾ.
ಅದೊಂದು ವಿಡಿಯೋ ಮಾಡಿದೆ, ಅವರು ಹೇಳಿದ್ರು. ಹಾಗಾಗಿ ಅಲ್ಲಿ ಬಂದೆ ನಾನು. ಆ ವಿಡಿಯೋ ಮುಖಾಂತರ ನೋಡಿ ಬಂದಿದ್ದೆ.
ಇಲ್ಲಿ ಬಂದಾಗ ಹೆಂಗಿತ್ತು ಸರ್ ನಿಮ್ದು ಫಸ್ಟಿಗೆ ಬಂದಾಗ ಫಸ್ಟ್ ದಿನ
ಫಸ್ಟ್ ಬಂದಾಗ ಹೇಳ್ದೆ ಈ ತರ ಇತ್ತು ನೋವು ಅಂತ. ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಆಮೇಲೆ ಚೆನ್ನಾಗಾಯ್ತು. 3-4 ದಿವಸ ಸ್ವಲ್ಪ ನೋವು ಅನ್ಸ್ತು ಇಂಜೆಕ್ಷನ್ ಮಾಡಿದಾಗ. ಆಮೇಲೆ ನನಗೆ ಚೆನ್ನಾಗಾಗಿತ್ತು.
ಆಮೇಲೆ ನೀವು ಮತ್ತೆ ಇವಾಗ ಇವತ್ತು ಬರೋದಕ್ಕೆ ಏನ್ ಕಾರಣ? ಕಂಪ್ಲೀಟ್ ವಾಸಿ ಆಗಿರ್ತಾನೆ ನಿಮ್ಗೆ?
ನನಗೆ ವಾಸಿ ಆಗಿತ್ತು.
ಕಂಪ್ಲೀಟ್ ವಾಸಿ ಆಗಿತ್ತು.
ನಾನಾಗೆ ಸ್ವಲ್ಪ ಬಿದ್ದೆಲ್ಲ, ಸ್ವಲ್ಪ ಛಳಕ್ಕಂತ ಕಾಲು ಅವಾಗ. ಮತ್ತದೇ ನೀವು ಬಂತು.
ಸ್ನೇಹಿತರೆ, ಅಷ್ಟೇ ಮುಖ್ಯವಾಗಿ ಅವ್ರಿಗೆ ಸಮಸ್ಯೆ ಇರುವಾಗ ಆ ಒಂದು ರೂಟ್ ಕಾಸ್ಗೆ ಏನ್ ಈಗ ಇವ್ರದ್ದು ರೂಟ್ ಕಾಸ್ ನಾವು ಫೋಕಸ್ ಮಾಡಿ ಮಾಡುವಾಗ ಅದು ಕಂಪ್ಲೀಟ್ ಆಗಿ ಅದು ಗುಣ ಹೆಂಗಾಗುತ್ತೆ ಅಂತಂದ್ರೆ, ಇವ್ರಿಗೆ ಮೇನ್ಲಿ ವಿಟಮಿನ್ಸ್ ಎಲ್ಲ ಕಡಿಮೆ ಇದೆ. ಯಾಕಂದ್ರೆ ಈಗಿನ ಕಾಲದಾಗ ಯಾರು ಬಿಸಿಲಿಗೆ ಹೋಗಲ್ಲ, ಯಾರು ಬೇಕಾಗಿರ್ತಕ್ಕಂಥ ಇವಾಗೆಲ್ಲ ಕಳೆನಾಶಕ ಹೊಡೆಯೋದ್ರಿಂದ ನೆಲದಲ್ಲೆಲ್ಲ ಎಲ್ಲಾ ಗುಡ್ ಬ್ಯಾಕ್ಟೀರಿಯಾಗಳು ತೀರೋಗಿರ್ತವೆ. ನಾವು ಸೊಪ್ಪು ತಿಂದ್ರು ಕೂಡ ಇದ್ ಮಾಡಲ್ಲ, ಎಲ್ಲ ಕುಕ್ಕರ್ ಅಡಿಗೆ ಮಾಡೋದು. ಈ ತರ ಆಗಿರೋದ್ರಿಂದ ನಮ್ಮ ದೇಹದಲ್ಲಿ ಒಂದು ಪೋಷಕಾಂಶ ಸತ್ವನೇ ಇರೋದಿಲ್ಲ. ಆ ಸತ್ವಗಳನ್ನ ನಾವು ಮೈನ್ ಕರೆಕ್ಷನ್ ಮಾಡಿದ್ರೆ ಸಾಕು, ಸರಿ ಆಗ್ಬಿಡುತ್ತೆ. ಇವ್ರಿಗೆ ಅದೇ ಮೇನ್ ಇತ್ತು. ನೋಡಿದ್ವಿ, ಚೆನ್ನಾಗಿ ಫಿಟ್ ಆಗಿದ್ದಾರೆ ಯಂಗ್ ಮ್ಯಾನ್. ಅವ್ರಿಗೇನು ಪೈನ್ ಕೂಡ ಇದೆ, ಇಷ್ಟು ಇದಕ್ಕೆ ಯಾಕಪ್ಪ ಸರ್ಜರಿ ಅಂತ ಅನ್ನಿಸ್ತು. ಯಾಕೆ ಜಸ್ಟ್ ಬಿದ್ದೆ ಮಂಚದ ಮೇಲಿಂದ, ಹಂಗಾಗಿ ಸ್ವಲ್ಪ ಇದಾಯ್ತು ಅಂತ ಕಂಪ್ಲೀಟ್ ವಾಸಿ ಆಗಿತ್ತು ಅಂತಂದ್ರೆ ಇಷ್ಟೇ ಬೇಕಾಗಿರೋದು. ಜಸ್ಟ್ ಈ ಒಂದು ಬೇಸಿಕ್ ಕಾಮನ್ ಸೆನ್ಸ್, ಒಂದು ಬೇಸಿಕ್ ಫಂಕ್ಷನಲ್ ಆಸ್ಪೆಕ್ಟ್ ನಾವು ಯೂಸ್ ಮಾಡಿದ್ರೆ ಅದನ್ನ ಹೆಂಗೆ ಗುಣ ಆಗುತ್ತೆ ಅಂತಕ್ಕಂಥದಕ್ಕೆ ಈಗ ಇವರೇ ಸೈಯದ್ ಸಾದಿಕ್ ಅವರೇ ಒಂದು ಉದಾಹರಣೆ ಆಗಿದ್ದಾರೆ. ಅವರ ತಂದೆಯವರು ಇದ್ದಾರೆ, ಅವ್ರ ತಂದೆಯವ್ರನ್ನ ಒಂದ್ಸರಿ ಮಾತಾಡ್ಸೋಣ. ಸೈಯದ್ ಸಲೀಂ ಅಂತ. ಸಲೀಂ ಭಾಯ್ ನಮಸ್ಕಾರ.
ನಮಸ್ಕಾರ ಸರ್. ನನ್ನ ಮಗ ಬಿದ್ದು ಭಾಳ.
ಪರಿಚಯ, ನಿಮ್ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಫಸ್ಟ್. ನೀವ್ ಏನ್ ಕೆಲಸ ಮಾಡ್ತೀರಿ?
ನನ್ನ ಹೆಸರು ಸೈಯದ್ ಸಲೀಂ ಅಂತ. ನಾನು ಬಿರ್ಲಾ ಎಂಪ್ಲಾಯ್ಸ್ ರಿಟೈರ್ಮೆಂಟ್ ಆಗಿದ್ದೀನಿ. ನಮ್ಮ ಮನೇಲಿ ಇದ್ದೇನೆ.
ಓ, ಬಿರ್ಲಾದಲ್ಲಿ ವರ್ಕ್ ಮಾಡ್ತೀರಾ?
ವರ್ಕ್ ಮಾಡಿದ್ದೆ. ರಿಟೈರ್ಡ್ ಆಗಿ 8 ವರ್ಷ ಆಯ್ತು ಸರ್.
ಹ್ಮ್
ನನ್ನ ಮಗ ಮೊಬೈಲ್ ಕೆಲಸ ಮಾಡ್ತಾ ಇದ್ದಾನೆ, ರಿಪೇರಿ ಕೆಲಸ ಮಾಡ್ತಾನ.
ಹಾ
ಮೊನ್ನೆ ಜಸ್ಟ್ ಅದು ಇದು ಆಗಿ ಬಿದ್ದಿದ್ದ, ಬಿದ್ದಿಲ್ಲ, ಇದು ಗಾಡಿ ಮೇಲಿಂದ ಇದು ಮಾಡ್ದ, ಬಿದ್ದಿದ್ಕೆ ನರ ಇದು ಆಗಿತ್ತು.
ಹ್ಮ್ ಹಾ
ಹಲವಾರು ಕಡೆ ತೋರಿಸಿದ್ವಿ, ಸರಿಯಾಗಿಲ್ಲ. ಮಸಾಜ್ ಮಾಡಿಸಿದ್ವಿ, ಏನು ಅದಕ್ಕೆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಸರ್.
ಹ್ಮ್
ಆದ್ರೆ ಇಲ್ಲಿ ನಿಮ್ದು ಮೊಬೈಲ್ ನಲ್ಲಿ ನೋಡ್ದಂತ ಸರ್, ಇದು WhatsApp ನಲ್ಲಿ, ಯೂಟ್ಯೂಬ್ ನಲ್ಲಿ ಅದು ನೋಡಿ ನಮ್ಮ ಮಗ, ಇಲ್ಲ ಅಪ್ಪಾಜಿ ನಾನು ಅಲ್ಲೇ ಹೋಗ್ತೀನಿ, ನನಗೇನ ನನ್ಗೆ ಬಹಳ ಭರೋಸೆ ಇದೆ ಡಾಕ್ಟರ್ ಮೇಲೆ, ಅಲ್ಲೇ ಹೋಗ್ತೀನಿ ಅಂತ. ಹಾಗಾಗಿ ನಾನೇನ್ ಸರ್ ದಾವಣಗೆರೆಯಿಂದ ಹರಿಹರಿಂದ ಇಲ್ಲಿ ಕರ್ಕೊಂಬಂದೆ. ಅವತ್ ಬೆಳಿಗ್ಗೆಯಿಂದ ಸಾಯಂಕಾಲ ಮಟ್ಟ ಇದ್ವಿ. ಸಾಹೇಬ್ರು ನೋಡಿದ್ರು. ಆಚೆ ಎಲ್ಲ ಇಂಜೆಕ್ಷನ್ ಅವೆಲ್ಲ ಮಾಡಿದ್ಮೇಲೆ ನನ್ ಮಗ ಆರಾಮಾಗಿ ಆಗಿ ಇದು ಆದ ಸರ್. ದಾವಣಗೆರೆಗೆ ಇಲ್ಲಿಂದ ಒಂದ್ ಬಸ್ನಾಗ ಆರಾಮಾಗಿ ಕುಂತ್ಕೊಂಡ್ ಬಂದ. ಕುಂತ್ಕೊಂಡ್ ಬಂದ್ ಮನೇಲಿ ಇದ್ದ, ಕೆಲಸ ಮಾಡ್ಕೊಂಡ್ ಇದು ಮಾಡ್ದ. ಅಪ್ಪಾಜಿ ನನ್ಗೆ ಸ್ವಲ್ಪ ಫ್ರೀ ಲೈಫ್ ಆಗ್ತಾ ಇದೆ, ಚೆನ್ನಾಗಿದೆ ಅಂತ.
ಹ್ಮ್
ಮೊನ್ನೆ ಎಲ್ಲ ಒಂದು 90% ಮಟ್ಟ ಆರಾಮಾಗಿತ್ತು ಸರ್. ಮೊನ್ನೆ ಸ್ವಲ್ಪ ಟ್ವಿಸ್ಟ್ ಆಗಿ ಮೊನ್ನೆ ಕಾಲು ಇದು ಬಿದ್ದಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅವ್ನಿಗೆ.
ಹ್ಮ್ ಹ್ಮ್ ಹ್ಮ್
ಇವತ್ತೊಂದು ಸಲ ನೋಡ್ಕೊಂಡ್ರೆ ಪೂರ್ತಿ ಕಂಪ್ಲೀಟ್ ಆಗ್ತೈತಿ, ಸಾಹೇಬ್ರು ನೋಡಿ ಮಾತಾಡ್ಸೇ ಬರೋಣ ಅಂತ ಬಂದ್ವಿ ಸರ್. ನಿಮ್ ಕೈ ಇವ್ರ ಕಡೆಯಿಂದ ಇನ್ನೂ ಹಲವಾರು ಕಡೆ ಹರಹರ್ ಜನ ನಮ್ಗೆ ಕೇಳ್ತಾ ಇದ್ದಾರೆ ಸರ್, ನಿಂದು ಪ್ರಾಬ್ಲಮ್ ಸಾಲ್ವ್ ಆಗೈತೆ, ನಮ್ಗೆ ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಿ ಅಂತ. ನಾವು ಹೇಳ್ತಾ ಇದ್ದೀವಿ ಸರ್, ಇವತ್ತು ಬರೋನೊಬ್ಬನಿದ್ದ, ನಾವಾಗಿ ಅವ್ನಿಗೆ ಇದು ಮಾಡಿಲ್ಲ ಸರ್, ಇಲ್ಲಿ ಬಹಳ ಲೇಟ್ ಆಗ್ತೈತಿ ಅಂತ. ಅವ್ನ ಪೇಷಂಟ್ ಅವ್ನ ಮಗ ಬರೋದಿಲ್ಲ ಏನಿಲ್ಲ, ನಾವೇ ಕರ್ಕೊಂಡ್ ಬರ್ಬೇಕು, ಪ್ರಾಬ್ಲಮ್ ಆಗ್ತೈತೆ ಅಂತ ಬಿಟ್ಟು ಬಂದೆ ಸರ್ ನಾನು. ಅದೊಂದು ಬಹಳ ಜನ ಕೇಳ್ತಾ ಇದ್ದಾರೆ ಸರ್, ನಿಮ್ ಬಗ್ಗೆ ಬಹಳ ಗೌರವ ಇದೆ, ಬಹಳ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತೀರಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಈ ತರ ಮಾಡಿದ್ಕೆಲ್ಲ ಒಂದು ಜನ ಇದು ಮಾಡ್ತಾರ. ನಮ್ಗೆ ಒಂದ್ ಸ್ವಲ್ಪ ಅಳು ಬರುತ್ತೆ, ಬೇಡ.
ಒಳ್ಳೆ ಡಾಕ್ಟರ್ ನೀವು, ಒಳ್ಳೆ ಇದು ಮಾಡ್ತಾ ಇದ್ದೀರಿ, ಸಾಕು. ಜನಕ್ಕೆ ಸೇವೆ ಮಾಡಿ ಸರ್, ಸಾಕು. ನಮ್ಮ ಬಡವರು ಬಡವರು ಬರ್ತಾರಲ್ಲ, ಅವ್ರಿಗೆ ಇದು ಮಾಡ್ತೀರಲ್ಲ, ಅದೇ ನಮ್ಗೆ ಸಂತೋಷ ಸರ್. ನಮ್ಗೇನು ಬೇಡ, ನೀವು ಒಂದು ಇದು ಇದ್ದಂಗೆ ನಮ್ಗೆ. ನಾವೇನು ಹೇಳೋದಿಲ್ಲ, ಇದ್ರ ಮುಂದೆ ನಮ್ಗೆ ಮಾತಾಡಕ್ ಬರಲ್ಲ ಸರ್, ಸಾಕು.
ಇಲ್ಲ ಸರ್, ಅದು ಯಾವ್ದು ಶಾಶ್ವತ ಅಲ್ಲ, ಬಡತನ ಸಿರಿತನ ಯಾವ್ದು ಶಾಶ್ವತ ಅಲ್ಲ. ಒಬ್ರು ಬಡವರಾದ್ರೆ ಪೇಷಂಟ್ ನೋಡ್ಬಾರ್ದು, ಶ್ರೀಮಂತರಾದ್ರೆ
ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡಿದ್ರ
ಇದು ಬಹಳ
ನೋಡ್ಬೇಕು.
ಮಾತು ಎಲ್ಲ ನೀವು ಏನು ಧೈರ್ಯ ಕೊಡ್ತೀರಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಚೆನ್ನಾಗಿದೆ ಸರ್, ನೀವು ಬಹಳ ಚೆನ್ನಾಗಿ ಮಾಡ್ತಾರೆ ಸರ್. ಧೈರ್ಯ ಸರ್, ನಿಮ್ ಧೈರ್ಯ, ನೀವು ಇದು ಮಾಡ್ತೀರಲ್ಲ, ನಮ್ಗೆ ಅದು ಸಂತೋಷ ಇದೆ ಸರ್, ಏಕ್ದಮ್ ಸಂತೋಷ. ನಮ್ಮ ಮಗನ್ ಬಹಳ ಪ್ರಾಬ್ಲಮ್ ಇತ್ತು ನಮ್ಗೆ, ನಿಮ್ಮಿಂದ ನಮ್ಗೆ ಬಹಳ ಇದಾಗೈತೆ ಸಾಕು.
ಹ್ಮ್ ಸರ್, ಈ ಸ್ನೇಹಿತರೆ ಇಷ್ಟೇ ನಾನು ಹೇಳಕ್ಕೆ ಇದು ಮಾಡೋದು. ಮುಖ್ಯವಾಗಿ ಈಗ ಅದೇ ಪೈನ್ ಅಂತ ಅನ್ನುವಾಗ ಕಂಪ್ಲೀಟ್ ಆಗಿ ಆ ಒಂದು ಪೈನ್ ಒಂಥರ ಫುಲ್ ಅವ್ರಿಗೆ ಆಲ್ರೆಡಿ ಪೈನ್ ಅಲ್ಲಿ ಇರ್ತೀವಿ, ಮತ್ತೆ ಸರ್ಜರಿ ದುಡ್ಡು ಅದು ಇದು ಅಂತ ಮನೆ ತಲೆಗೆ ತುಂಬಿಟ್ರೆ ಅದು ಕಂಪ್ಲೀಟ್ ಆಗಿ ಒಂಥರ ನಿಶಕ್ತಿ ನಿಸ್ಸಹಾಯಕ ಸ್ಥಿತಿ ಬಂದ್ಬಿಡುತ್ತೆ. ಇವಾಗ ಏನು ಒಂದೆರಡು ಒಳ್ಳೆ ಮಾತಾಡ್ಬಿಟ್ರೆ ಇವಾಗ ಪೇಷಂಟ್ಗೆ ಆಕ್ಚುಲಿ ಇವಾಗ ಏನಾಗುತ್ತೆ ಅಂದ್ರೆ ಫಸ್ಟ್ ರಿಯಾಲಿಟಿನ ಸತ್ಯನ ನಿಜ ಇರೋ ರೀತಿ ಹೇಳ್ಬಿಡ್ಬೇಕು. ಸರ್ ಇದು ವಾಸಿ ಆಗತ್ತಾ ವಾಸಿ ಆಗಲ್ವಾ ಅಂತ. ನಾನು ನೋಡಿದ ತಕ್ಷಣ ಓಕೆ ಸರ್ ನಿಮ್ಗೆ ವಾಸಿ ಆಗುತ್ತೆ, ಒಂದ್ ಇಂಜೆಕ್ಷನ್ ಕೊಟ್ರೆ ಸರಿ ಆಗ್ಬಿಡುತ್ತೆ ಅಂತ ಅಷ್ಟೇ ಬೇಕಾಗಿರೋದು ಪೇಷಂಟ್ಗೆ. ಅವ್ರಿಗೆ ಬೇರೆ ಏನು ಅವ್ರಿಗೆ ಏನು ಬೇಕಾಗಿಲ್ಲ.
ಧೈರ್ಯ
ಅವ್ರಿಗೆ ಸರ್ ನಿಮ್ಗೆ ವಾಸಿ ಆಗತ್ತೆ ಅಂತ ಹೇಳಿದ್ರೆ ಅಂದ್ರೆ ನಾ ಸುಳ್ಳೇನು ಹೇಳ್ತಾ ಇಲ್ಲ, ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ವಾಸಿ ಆಗತ್ತೆ ಒಬ್ಳಿ ಎಲ್ಲ ವಾಸಿ ಆ ತರ ಅಲ್ಲ. ಸತ್ಯವಾಗಿ ನಮ್ಮ ಅನುಭವದಲ್ಲಿ ಎಷ್ಟೋ ಸಾವಿರಾರು ಜನ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಆಗಿರ್ತಕ್ಕಂಥ ನಿದರ್ಶನಗಳು ನಮ್ಮ ಒಂದು ಅನುಭವದಲ್ಲಿ ಇರುವುದರಿಂದ ನಾವು ಅವ್ರಿಗೆ ಹೇಳಿದಾಗ ಸರ್ ನಿಮ್ಗೆ ವಾಸಿ ಆಗುತ್ತೆ ಅನ್ನುವಾಗ ಕಮ್ಮಿ ಅವ್ರಿಗೆ ಸತ್ಯನೇ ಹೇಳಿದ್ ನಾನು. ಹಾಗಾಗಿ ಅವ್ರಿಗೆ ಒಂದು ಧೈರ್ಯ ತುಂಬಿದಂಗೆ ಆಯ್ತು. ಆ ಒಂದು ಸ್ಥಿತಿನಲ್ಲಿ ಕಂಪ್ಲೀಟ್ ಆಗಿ ಅವ್ರಿಗೆ ಒಂದು ಇದಾಯ್ತು. ಸೊ ಮುಖ್ಯವಾಗಿ ನಾನು ಅವರ ಒಂದು ವಿಚಾರದಲ್ಲೂ ಹಂಗೆ ಇರೋ ಸತ್ಯನೇ ಹೇಳಿದ್ದು, ಸರ್ ನಿಮ್ಗೆ ವಾಸಿ ಆಗುತ್ತೆ ಸರ್, ತಲೆ ಕೆಡಿಸ್ಕೊಬೇಡ್ರಿ ಅಷ್ಟೇ. ಸೊ ನಾನು ಈ ಒಂದು ಅವ್ರಿಗೆ ಧೈರ್ಯ ತುಂಬಬೇಕು ಸರ್, ಅದು ನಿಮ್ಗೆ ಧೈರ್ಯ ತುಂಬಬೇಕಂತ ನಾನು ಹೇಳಿಲ್ಲ, ಅದೇ ಇರೋ ಸತ್ಯ ಅಷ್ಟೇ ಹೇಳಿದ್ದು.
ಇಲ್ಲ ಸರ್, ನಮ್ಗೆ ನಮ್ಗೆ ಒಂದ್ ನಮೂನೆ ದುಃಖ ಹೋಗ್ತದೆ.
ಬಟ್ ಅಷ್ಟು ನಿಮ್ಗೆ ಒಂದು ಸ್ಫೂರ್ತಿ ಆಗಿದೆ ಅಂದ್ರೆ ನನಗೆ ಆಕ್ಚುಲಿ ನನಗೆ ಆಗ್ತಿಲ್ಲ, ನನಗೆ ತುಂಬಾ ಸಂತೋಷ ಆಗ್ತಿದೆ.
ಹಾ ಸರ್ ಸರ್,
ಯಾಕೆಂದ್ರೆ ಸಂತೋಷ ಅಂದ್ರೆ ಒಂದು ಆನಂದ ಬಾಷ್ಪದಂಗೆ.
ಹೌದು ಸರ್.
ನಾನು ಹೇಳಿರ್ತಕ್ಕಂಥ ಒಂದು ಸತ್ಯ ಅವ್ರು ನಿಮ್ಗೆ ಅಷ್ಟು ಧೈರ್ಯ ತುಂಬುತ್ತೆ ಅಂತಂದ್ರೆ ಅದೇ ನನಗೆ ಮುಖ್ಯವಾಗಿ ಬೇಕಾಗಿರೋದು.
ಹ್ಮ್
ಯಾಕಂದ್ರೆ ಧೈರ್ಯ ತುಂಬಬೇಕು. ಮತ್ತೆ ಅದು ಸುಮ್ಮನೆ ಏನೋ ಬೇಕಾಗಿ ವಾಸಿ ಆಗಿದ್ ಬಿಡಪ್ಪ, ವಾಸಿ ಆಗತ್ತೆ ಬಿಡ ಅಂತ ಹೇಳೋದ್ ಬೇರೆ, ವಾಸಿ ಮಾಡಿ ತೋರ್ಸೋದ್ ಬೇರೆ.
ಹೌದು
ನಾನು ಅಷ್ಟೇ ಎಲ್ಲ ವಾಸಿ ಮಾಡಿ ಅವ್ರಿಗೆ ಗುಣ ಮಾಡಿ ಕೊಡ್ಬೇಕಂತ ನಮ್ಮ ಮನಸ್ಸಲ್ಲಿತ್ತು, ಗುಣ ಮಾಡಿ ಕೊಟ್ವಿ, ಅದು ಗುಣ ಆಯ್ತು ಸರ್. ಮುಖ್ಯವಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ವಾಸಿ ಆಗ್ಬೇಕು ಅಂತ ಈ ಟೈಮಲ್ಲಿ ವಾಸಿ ಆಗ್ಬೇಕಂತ ಇತ್ತು, ಆ ಗಳಿಗೆ ಬರ್ಬೇಕಂತಿತ್ತು, ಆ ಬಂತು, ವಾಸಿ ಆಯ್ತು ಸರ್.
ಹೌದು ಸರ್,
ಅಷ್ಟು ಅಷ್ಟು ನಮಗೆ ಮುಂಚೆ ಅವ್ರಿಗೆ ನಮಾಜ್ ಕೂಡ ಮಾಡಕ್ ಬರ್ತಿರ್ಲಿಲ್ಲ, ಕುತ್ಕೊಳಕ್ ಬರ್ತಿರ್ಲಿಲ್ಲ.
ಭಾಳ ಸಂತೋಷ. ಹ್ಞೂ ಸರ್, ಹ್ಞೂ ಸರ್.
ಅದು ಯಾವ ತರ ಅನ್ಸುತ್ತೆ ಸರ್ ನಿಮ್ಗೆ ಅವ್ರು ನೋಡಿದ್ರೆ?
5 ಹೊತ್ತು ನಮಾಜಿ ಮಾಡ್ತಾನೆ ಸರ್ ಅವನಿಗೆ, ಒಳ್ಳೆ ಹುಡುಗ ನಮ್ಗೆ.
ಹೌದು ಹೌದು,
5 ಜನಕ್ಕೆ ಫ್ಯಾಮಿಲಿ ನಡೆಸ್ತಾನೆ ಸರ್ ಅವನು.
5 ಜನಕ್ಕೆ. ಹಾ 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 ಹಾ
ಹ್ಮ್ 3 ಮಕ್ಕಳಿದಾವ, ನಾವು ಗಂಡ ಹೆಂಡತಿ.
ಹಾ ಹಾ
5 ಜನಕ್ಕೂ ಅವನು ಒಬ್ಬನೇ ಇದು ಮಾಡ್ತಾನೆ ಸರ್.
ಹ್ಮ್ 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 ಮುಂಚೆ ತುಂಬಾ ಕಷ್ಟ ಪಡ್ತೀರಾ ಸರ್ ಅದೆಲ್ಲ ಮಾಡಕ್ಕೆ?
ನಾವೆಲ್ಲ ಬಹಳ ಕಷ್ಟ ಸರ್. ಅವನ್ದು ಓದಿಸಿದ್ಮೇಲೆ ಅವ್ನು ಬಹಳ ದಿವಸ ವರ್ಷದಿಂದ ಕೆಲಸ ಮಾಡ್ತಾನೆ ಸರ್. ಪಾಪ ಅವ್ನ್ ಕಡಿಮೆ ಸಂಬಳ ಇದರಲ್ಲೇ ಇದು ಮಾಡ್ಕೊಂಡ್ ಇದು ಮಾಡ್ಕೊಂತಾನ.
ಹ್ಮ್ ಹ್ಮ್
ಆಮೇಲೆ ನಾನು ಬೇರೆ ರಿಲೇಟೆಡ್ ಇದಾರೆ ಸರ್. ನಮ್ ಕಂಪ್ನಿ ಕಡಿಮೆ ಸಂಬಳ, ನಾನು 77 ಅಲ್ಲಿ ಸೇರಿದ್ದು, 150 ರೂಪಾಯಿ ಸಂಬಳದಾಗ ಸೇರಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಬರ್ತಾ ಬರ್ತಾ ಒಂದು ಹುಡುಗರು ಸ್ವಲ್ಪ ಓದಿಸಿದೆ, ಒಂದಿನ ಇದು ಮಾಡಿದೆ, ಅವ್ರು ಒಂದ್ ದಾರಿಗೆ ಹಚ್ಚಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಸ್ವಲ್ಪ ಇದು ಐತೆ. ಅದಕ್ಕೆ ನಾನು ಇವನ್ ಮೇಲೆ ಬಹಳ ಪ್ರೀತಿ ಸರ್.
ಹಾ ಹಾ ಹಾ. ಇಲ್ಲ, ಕರೆಕ್ಟ್ ಬಿಡ್ರಿ ಅದು. ಯಾಕಂದ್ರೆ ಪ್ರೀತಿ ಮಕ್ಕಳ ಅಂದ್ಮೇಲೆ ಪ್ರೀತಿ ಇರ್ಲೇಬೇಕು. ಮುಖ್ಯವಾಗಿ ಇವಾಗ ಅವ್ರಿಗೆ ವಾಸಿ ಆಗಿದ್ ನೋಡಿ ನಿಮ್ಗೆ ಹೆಂಗ್ ಅನ್ಸ್ತಾರೆ?
ಬಹಳ ಚೆನ್ನಾಗ್ತದೆ ಸರ್. ನನ್ಗೆ ಅದೇ ದುಃಖ ಬಂತು, ದುಃಖಕ್ಕೆ ಇದು ಒಳ್ಳೇದಾಗಿದ್ದು ಅಳಗು ಬರ್ತಾ ಇದೆ ನನಗೆ, ಆನಂದ ಪಾಸಪ್ಪ ನನ್ಗೆ.
ಹೌದೌದು, ಆನಂದ ಬಾಷ್ಪ ಅಂತಾರದು. ಹೌದೌದು
ಅದು ಮತ್ ನಾನ್ ಬೇಕಂತ ಇದು ಮಾಡ್ತಾ ಇಲ್ಲ, ನನಗೆ ಆನಂದ ಬಂದ, ಅಷ್ಟು ಆನಂದ ಬಂದಿದೆ.
ಹೌದು, ಇಲ್ಲ ಕರೆಕ್ಟ್, ಹೌದು, ಸತ್ಯ ಸರ್, ಅದು ಸತ್ಯ.
ನೀವೇನು ತಪ್ಪು ತಿಳ್ಕೊಬೇಡ್ರಿ, ನನ್ನ ಬಹಳ ಆನಂದಾಗಿ ನನ್ಗೆ ಇದಾಗಿದೆ, ನನ್ನ ಮಗನ್ಗೆ ಆಗೈತ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ತಪ್ಪು ತಿಳ್ಕೊಳ್ಳೋ ಅಂತದ್ದು ಏನಿಲ್ಲ ಸರ್ ಅದು. ಯಾಕಂದ್ರೆ ಅದ್ ಹಂಗೇನೆ ಅದು.
ಹ್ಮ್ ಹ್ಮ್
ಇವಾಗ ಕಷ್ಟ ಆಗಿ ನಿಶಕ್ತಿಯಿಂದ ಅವನ ಒಂದು ಹೆಲ್ಪ್ಲೆಸ್ ಸ್ಥಿತಿನಾಗ ಇರ್ಬೇಕಾದ್ರೆ ಹೆಂಗಾಗುತ್ತೋ ಏನೋ ಅಂತ ಭಯ ಪಟ್ಕೊಂಡಿರ್ಬೇಕು.
ಹಾ ಸರ್, ಹಾ ಇದು
ವಾಸಿ ಆದಾಗ ಅದ್ ಹಂಗೆ ಬರುತ್ತೆ ಸರ್.
ಬಹಳ ಕಡೆ ಅಡ್ಡಾಡ್ ಸರ್. ಮೂರು ಇದು ಇದು ಏನ್ ಸರ್ ಅದು ಮಸಾಜ್ 3-4 ಸಲ ಅದು ಇದು ಇಟ್ಟು ಇದು ಮಾಡಿದ್ರು, ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಬಟ್ ಅಲ್ಲಿ ಆರಾಮಾಗಿಲ್ಲ ಸರ್ ಅವ್ನಿಗೆ, ಬಹಳ ನೋವು ಅನ್ಭವಿಸಿದ್ದ. ಈ ಒಂದೇ ಒಂದೇ ಸಲ ಬಂದ ಸರ್ ನಿಮ್ಮ ಹತ್ರ. ನಾನು ಹೇಳ್ತೇನೆ, ಇದು ಸುಳ್ಳು ಹೇಳೋದಲ್ಲ. 90% ಇನ್ನು ಕಡಿಮೆ ಆಯ್ತು. ದಿವಸ ನೀವು ಹೋಗಿದ್ದೆ 2ನೇ ದಿವಸಕ್ಕೆ ಕೆಲಸ ಕೊಟ್ಟ ಅವನು. ನೀವು ಇಲ್ಲಿ ಮಾಡಿಸ್ಕೊಂಡ್ರಲ್ಲ, ನೀವು ರೆಸ್ಟ್ ತಗೋಬೇಡ ಅಂದ್ರು.
ಹಾ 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 ಹಾ.
ಬೇರೆ ಡಾಕ್ಟರ್ ಎಲ್ಲ ರೆಸ್ಟ್ ತಗೊಂಡ್ರು, ಮನೆಯಾಗ 10 ದಿವಸ ಕುಂದ್ರು, 20 ದಿವಸ ಕುಂದ್ರು ಅಂದ್ರು. ಒಂದ್ ದಿವಸ ಕುಂತಿಲ್ಲ. ನೀವು ಹೇಳಿದ ಕೂಡಲೇ ಹಂಗೆ ಹೋಗ್ತೀರಿ, 3 ದಿವಸ ಹೋಗ್ತಾ ನೋಡಿ ಸರ್ ಅವ್ನು. ಅದೇ ಒಂದು ನನ್ಗೆ ಫೆಸಿಲಿಟಿ, ನಿಮ್ ಮೇಲೆ ಅಷ್ಟು ಗೌರವ, ಮತ್ತೇನಿಲ್ಲ.
ನೀವು ಇವತ್ ಅಲ್ಲ ಸರ್, ಇವಾಗ ರೆಸ್ಟ್ ತಗೊಂಡು, ಇವಾಗ ರೆಸ್ಟ್ ತಗೊಂಡಾಗ ಏನು ಬಾಡಿ ಮೂವ್ಮೆಂಟ್ ಮಾಡಿಲ್ಲ ಅಂದ್ರೆ ಪೇನ್ ಇರಂಗಿಲ್ಲ ಅದು.
ಹಾ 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 ಹಾ
ಅದ್ ಪೇನ್ ಇರಂಗೇ ಇಲ್ಲ ಅದು. ನಾವು ರೆಸ್ಟ್ ಮಾಡಿದಾಗ ಮನೆಗೆ ಸುಮ್ ಕುತ್ಕೊಂಡಿರೋ ಪೇನ್ ಇರಂಗಿಲ್ಲ.
ಹೌದು ಹೌದು ಸರ್. ಹೌದು ಸರ್,
ರೆಸ್ಟ್ ಮಾಡ್ಬೇಡಪ್ಪ, ವಾರ 15 ದಿನ ರೆಸ್ಟ್ ಮಾಡ್ಕೊಂಡಿರಪ್ಪ ಅಂದ್ರೆ ಪೇನ್ ಇರಂಗಿಲ್ಲ.
ಹೌದು ನಡಿಬೇಕಲ್ಲ ಸರ್.
ಬಟ್ ಫ್ಯಾಮಿಲಿ ನಡಿಬೇಕಲ್ಲ.
ಅದೇ ಅದೇ ನನ್ಗೆ ಅಷ್ಟೇ ಚಿಂತೆ ಸರ್, ನನ್ಗೆ ಮತ್ತೇನಿಲ್ಲ. ಅವ್ರ ಒಂದ್ ಮಗಳ ಕಾಲೇಜ್ ಓದ್ತಾಳ ಸರ್, ಇನ್ನು 2 ಮಕ್ಕಳು ಓದ್ತಾ ಇದ್ದಾರೆ ಸರ್.
ಸ್ಕೂಲ್ ಫೀಸ್ ಕಟ್ಬೇಕು, ಬಸ್ ಚಾರ್ಜ್ ಕಟ್ಬೇಕು, ಅದು ಕಷ್ಟ ಇರುತ್ತೆ.
ಹಾ ಹಾ ಸರ್, ಒಂದ್ ದಿವಸ ಹೋಗಿಲ್ಲ ಅಂದ್ರೆ ಕೆಲಸ ಆಗಲ್ಲ ಸರ್.
ಸೊ ಹೌದೌದು, ಸತ್ಯ ಸತ್ಯ. ಸೊ ಅದಾದ್ಮೇಲೆ ಇವಾಗ ಸೊ ಜಸ್ಟ್ ಅಷ್ಟೇ ಒಂದ್ ಇಂಜೆಕ್ಷನ್ ಕೊಟ್ವಾ ಸರ್, ಎಷ್ಟು ದಿನ ಎಷ್ಟು ರೆಸ್ಟ್ ಅಲ್ಲಿರೋ ಅವಶ್ಯಕತೆ ಇಲ್ಲ.
ಹಾ ಹಾ
ಗಾಡಿ ಚಲೋ ಚಲ್ನಾಯೆ ಚಲ್ನಾಯ ಬಿರ್ನಾಯ ಏನ್ ಮಾಡ್ಬೇಕು ಅದ್ ಮಾಡ್ಬೇಕಷ್ಟೇ.
ಎಲ್ಲ ಮಾಡ್ಬೇಕು ಸರ್.
ಅದೆಲ್ಲ ಏನ್ ರೆಸ್ಟ್ ಮಾಡೋದ್ರ ಅವಶ್ಯಕತೆ ಇರಲ್ಲ ಸರ್. ಯಾಕಂದ್ರೆ ಇವರು ಸರ್ ಬೇಸಿಕಲ್ ನೋಡಿದ್ರೆ ಏನ್ ಕಾಯಿಲೆ ಇರ್ತಾರೆ ಮನುಷ್ಯ ಕಾಣಲ್ಲ ಸರ್.
ಹೌದೌದು ಹೌದು ಸರ್, ಏನಿಲ್ಲ ಸರ್, ಅವ್ನಿಗೆ ಇನ್ನೂವರೆಗೆ ಏನು ತೊಂದರೆ ಇಲ್ಲ ಸರ್ ಅವ್ನಿಗೆ.
ಬೇಸಿಕಲಿ ನೀವು ನೋಡಿದ್ರೆ ಏನ್ ಕಾಯಿಲೆ, ಜಸ್ಟ್ ಆ ಬಿದ್ದಿರೋದ್ರಿಂದ ಡಿಸ್ಕ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಒಂದ್ಸರಿ ಟ್ರೀಟ್ಮೆಂಟ್ ಕೊಟ್ಟು ಸರಿ ಆಯ್ತು, ಅಷ್ಟೇ ಬೇಕಾಗಿರೋದು.
ಹಾ ಅಷ್ಟೇ ಸರ್. ಹಾ ಸರ್,
ಸೊ ಅದೇ ಸತ್ಯವಾಗ್ಲೂ ನಮಗೂ ಸಂತೋಷ ಆಗ್ತಾ ಇರೋದು.
ಆಯ್ತು ಸರ್.
ಸರ್, ನೀವು ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಿಮ್ ಯೂಟ್ಯೂಬ್ ಪ್ರೇಕ್ಷಕರಿಗೆ ನಾನು ಹೇಳೋದಿಷ್ಟೇ, ಎಲ್ಲಿ ಎಲ್ಲಿ ಆಪರೇಷನ್ ಮಾಡಿಸ್ಕೊಳೋದು ಅವಶ್ಯಕತೆ ಇಲ್ಲ. ಏನಾರ ಪ್ರಾಬ್ಲಮ್, ನರದ ಪ್ರಾಬ್ಲಮ್, ಡಿಸ್ಕ್ ಪ್ರಾಬ್ಲಮ್ ಇದ್ರೆ ಇಲ್ಲಿ ಬಂದು ತೋರಿಸ್ಕೊಳ್ರಿ. ದೇವ್ರಿದ್ದಂಗೆ ನಿಮ್ ಕೆಲಸ ಚೆನ್ನಾಗ್ ಮಾಡ್ತಾರೆ ಡಾಕ್ಟರ್. ನಮ್ಮ ಅನುಭವ ಇದು, ನಾವೇನು ಡಾಕ್ಟರ್ ಪ್ರಭಾವ ಇದರಿಂದ ಹೇಳ್ತಾ ಇಲ್ಲ, ನಮ್ಮ ಅನುಭವದಿಂದ ನಾವು ಹೇಳ್ತಾ ಇದ್ದೇವೆ. ನೀವೆಲ್ಲ ಇದು ಸಹಕಾರ ಮಾಡಿ ನೀವು ಇಲ್ಲಿ ಬಂದು ಇದು ಮಾಡೋ ಅಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕೆ ಬದ್ಲೆ ನಮ್ ಡಾಕ್ಟರ್ ಹತ್ರ ಬಂದು ಒಳ್ಳೆ ಕಡಿಮೆ ಖರ್ಚಿನಾಗೆ ನಿಮ್ದು ಗುಣಮುಖ ಆಗಿ ಅವ್ರಿಗೆ ನಿಮ್ಗೆ ಆಶೀರ್ವಾದ ಮಾಡೋಗ್ತೀರಿ. ನನ್ನ ಭಾವನೆ ಹೇಳ್ತಾ ಇದ್ದೇನೆ. ನೀವು ಪ್ರೇಕ್ಷಕರೇ, ನೀವು ಇದು ಮಾಡ್ರಿ ಅಷ್ಟೇ.
ಹೌದು, ಸತ್ಯ ಸತ್ಯ ಸತ್ಯ.
Okay sir, okay sir, thank you sir.
Thank you sir.
ಸರ್, ನೀವು ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ, ನಿಮ್ಮ ಸ್ನೇಹಿತರಿಗೆ, ಹರಿಹರ ಜನರಿಗೆ ಏನನ್ನಕ್ಕೆ ಇಷ್ಟಪಡ್ತೀರಾ?
ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಂಗೇನಾದ್ರು ಡಾಕ್ಟರ್ ನಿಮಗಿಂತ ಏನಾದ್ರು ನರ್ಗಳು ಏನಾದ್ರು ಪ್ರಾಬ್ಲಮ್ ಇದ್ರೆ, ಸರ್ಜರಿ ಮಾಡ್ಬೇಕಂತಿದ್ರೆ ಒಂದ್ಸತಿ ಬಂದು ನಿಮ್ಮನ್ನು ವಿಚಾರಿಸಿ, ನೀವು ಪ್ರೋತ್ಸಾಹ ಎಲ್ಲ ಚೆನ್ನಾಗಿ ಕೊಡ್ತೀರಿ, ಎಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿದೆ, ಒಂದ್ಸತಿ ವಿಚಾರಿಸಿ ನೋಡಿದ್ರೆ ನಿಮಗೆ ನೆಕ್ಸ್ಟ್ ಗೊತ್ತಾಗತ್ತೆ ಏನು ಅನ್ನೋದು. ಬಂದ್ರೆ ಬಹಳ ಚೆನ್ನಾಗಾಗತ್ತೆ ಅಂತ ನಮ್ಮ ಅನುಭವ.
ಸರ್, ಇಷ್ಟಾದ್ರೂ ಕುತ್ಕೊಳಕ್ ಆಗ್ತಿತ್ತಾ ಮುಂಚೆ ನಿಮ್ಗೆ? ಇವಾಗ ಆಲ್ಮೋಸ್ಟ್ ಒಂದು 15 ನಿಮಿಷ
ಇಲ್ಲ ಸರ್, ಒಂದು 15-20 ನಿಮಿಷ ಕುಂತ್ಕೊಂಡ್ರೆ ಸ್ವಲ್ಪ ಬೆದಳಬೇಕಿತ್ತು ಸರ್. ಈಗ ಏನಿಲ್ಲ ಅಂತ.
ಕಂಪ್ಲೀಟ್ ಆಗಿ ವಾಸಿ ಆಗಿದೆ ನಿಮ್ಗೆ. ಅದು ಬಿದ್ದಿದ್ರಿಂದ ನೀವು ಸರಿ ಮಾಡ್ತೀರಿ, ಪರವಾಗಿಲ್ಲ, ಸರಿ ಆಗುತ್ತೆ. ಸ್ನೇಹಿತರೆ, ಇಷ್ಟೇ. ಸರ್ಜರಿ ಆಗೋ ಕಾಸ್ಟ್ ನ ಒಂದು not even ಒಂದು 3%, 4-5% ಕೂಡ ಖರ್ಚಾಗಲ್ಲ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ ಬಾಡಿ ಹಂಗೆ ಹಂಗೆ ಇಂಟ್ಯಾಕ್ಟ್ ಆಗಿರುತ್ತೆ. ಎಲ್ಲೂ ಒಂದು ಚಾಕುನ ಒಂದು ಗುರುತಾಗ್ಲಿ, ನನಗೆ ಆಪರೇಷನ್ ಆಗಿದೆ ಅಂದ್ರೆ ಒಂದು ಮಾನಸಿಕ ಆಗ್ಲಿ, ನನಗೆ ಅದಾಗಿದೆ ಇದಾಗಿದೆ, ನಾನು ಆಪರೇಷನ್ ಆಗಿರೋ ಸರ್ಜರಿ ಆಗಿರೋ ಪೇಷಂಟ್ ಮೂಲೆ ಹಿಡಿಬೇಕು, 6 ತಿಂಗಳು ರೆಸ್ಟ್ ಮಾಡ್ಬೇಕು, 3 ತಿಂಗಳು ರೆಸ್ಟ್ ಮಾಡ್ಬೇಕು, ಈ ತರ ಎಲ್ಲ ಏನು ಇರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು this is not a promotional video, this is a truthful video ಅಷ್ಟೇ. ನಾನು ಹೇಳೋದು ಒಂದು ರಿಯಲಿಸ್ಟಿಕ್ ಎಕ್ಸ್ಪೀರಿಯನ್ಸ್. ನಾವು ಟ್ರೀಟ್ಮೆಂಟ್ ಕೊಟ್ವಿ, ಅದು ವರ್ಕ್ ಆಯ್ತು, ಅದು ಅವರ ಒಂದು ರಿಯಲಿಸ್ಟಿಕ್ ಅನುಭವ. ಇದನ್ನ ಎಡಿಟಿಂಗ್ ಮಾಡ್ದಂಗೆ ditto ditto as it is ನಾವು ಪೋಸ್ಟ್ ಮಾಡ್ತೀವಿ. This is our promise sir. ನಮ್ಮ ಒಂದು ಟ್ರೀಟ್ಮೆಂಟ್ಗೆ ನೀವು ಕೇಳಿ ಅದನ್ನ ನಮ್ಮ ನಂಬಿ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ರ, ಅದಕ್ಕೆ ನಾನು ನಿಮ್ಗೆ ಥ್ಯಾಂಕ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾ, thank you sir.
Okay.